ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟರಂದು ರಾಷ್ಟ್ರಕವಿ ಕುವೆಂಪುರವರ ಜಯಂತ್ಯೋತ್ಸವ ಹಾಗೂ ಕರುನಾಡ ಸರ್ವಜನ ವೇದಿಕೆಯ ಮೊದಲನೇ ವರ್ಷದ ರಾಜ್ಯಮಟ್ಟದ ಸ್ವಾಭಿಮಾನಿ ಸಮಾವೇಶ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಚಲನಚಿತ್ರ ಕಲಾವಿದರು ಭಾಗಿ. ತಾಲೂಕಿನ ಕಲಸಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕ ಬಿಎನ್ ಸ್ವಾಮಿ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಮತ್ತು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಪಟ್ಟ ಕಾರ್ಯಕರ್ತರು. ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ನಡೆಯುವ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ, ಹನ್ನೆರಡು ಇಲಾಖೆಗಳ ತಂಡಗಳು ಭಾಗಿ. ಪಂದ್ಯಾವಳಿಗಾಗಿ ತಾಲೂಕು ಕ್ರೀಡಾಂಗಣದಲ್ಲಿ ಕೈಗೊಂಡ ಸಿದ್ಧತೆ ಕಾರ್ಯಗಳು. ವಾರ್ತೆಗಳ ವಿವರ. ನಾಡು ಕಂಡ ಸರ್ವಶ್ರೇಷ್ಠ ರಾಷ್ಟ್ರಕವಿ ಜಗದ ಕವಿ ಕುವೆಂಪುರವರ ನೂರ ಇಪ್ಪತ್ತನೇ ಜಯಂತ್ಯೋತ್ಸವ ಹಾಗೂ ಕನ್ನಡಪರ ಸಂಘಟನೆ ಕರುನಾಡ ಸರ್ವಜನ ವೇದಿಕೆಯ ಮೊದಲನೇ ವರ್ಷದ ಸ್ವಾಭಿಮಾನಿ ಕನ್ನಡಿಗರ ರಾಜ್ಯಮಟ್ಟದ ಸಮಾವೇಶವನ್ನು ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಸಂಜೆ ಏಳು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಕರುನಾಡ ಸರ್ವಜನ ವೇದಿಕೆಯ ರಾಜ್ಯ ಗೌರವಾಧ್ಯಕ್ಷರಾದ ಕೆಎಂ ನಾಗೇಂದ್ರ ಬಾಬು ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಗುರುವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಭಾಷೆ, ನೆಲ, ಜಲ, ನಾಡಿಗೆ ಅನ್ಯಾಯವಾದಾಗ ಸರ್ಕಾರಗಳನ್ನ, ಜನಪ್ರತಿನಿಧಿಗಳನ್ನ ಎಚ್ಚರಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಕರುನಾಡ ಸರ್ವಜನ ವೇದಿಕೆ ನಿರ್ವಹಿಸುತ್ತಿದೆ. ನಾಡಿಗೆ, ನಾಡಿನ ರೈತರಿಗೆ ಸಮಸ್ಯೆ ಸೃಷ್ಟಿಸಿದಾಗ ಪ್ರಾಮಾಣಿಕವಾಗಿ ಹೋರಾಟ ಮಾಡುತ್ತಿದ್ದು, ಸಂಘಟನೆಯ ಮೊದಲನೇ ವರ್ಷದಲ್ಲಿ ರಾಜ್ಯ ಮಟ್ಟದ ಸಮಾವೇಶವನ್ನು ಚನ್ನರಾಯಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ಶ್ರೀ ಸಾಯಿ ಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ಗುರುಮೂರ್ತಿ ಸ್ವಾಮೀಜಿ, ಶ್ರೀ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ ಗುರೂಜಿ, ಹೊಸಕೊಪ್ಪಲಿನ ಶ್ರೀ ಕ್ಷೇತ್ರ ಶಕ್ತಿ ಮಠದ ಡಾಕ್ಟರ್ ಬಸವೇಶ್ವರ ಚೈತನ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿಎಸ್ ಅಶ್ವಥ್ ನಾರಾಯಣ್ ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಬಿ ಸುರೇಶ್ ಬಾಬುರವರು ಉದ್ಘಾಟಿಸಲಿದ್ದಾರೆ. ಮಾಜಿ ಸಚಿವರು ಹಾಗೂ ಮಹಾಲಕ್ಷ್ಮಿ ಲೇಔಟ್ನ ಶಾಸಕರಾದ ಕೆ ಗೋಪಾಲಯ್ಯನವರು ಗಣ್ಯರಿಗೆ ಸನ್ಮಾನಿಸಲಿದ್ದಾರೆ. ಕವಿ, ನಾಟಕಗಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕೃತ ಪ್ರೊಫೆಸರ್ ಕೃಷ್ಣಮೂರ್ತಿ ಬಿಳಿಕೆರೆ ಅವರು ರಾಷ್ಟ್ರಕವಿ ಕುವೆಂಪುರವರ ಬಗ್ಗೆ ಹಿತವಚನ ನೀಡಲಿದ್ದಾರೆ ಎಂದರು.
ಇನ್ನು ಶಾಸಕರಾಗಿ ಹನ್ನೆರಡು ವರ್ಷಗಳಲ್ಲಿ ಏತ ನೀರಾವರಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಮೂಲಕ ತಾಲೂಕಿನ ಶೇಕಡ ಎಂಬತ್ತರಷ್ಟು ಕೆರೆಗಳನ್ನು ತುಂಬಿಸಿ ರೈತಾಪಿ ವರ್ಗದ ಏಳ್ಗೆಗಾಗಿ ಶ್ರಮಿಸುತ್ತಿರುವ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರಿಗೆ ಸಂಘಟನೆ ಹಾಗೂ ತಾಲೂಕಿನ ಜನತೆಯ ಪರವಾಗಿ ಆಧುನಿಕ ಭಗೀರಥ ಪ್ರಶಸ್ತಿ ಪ್ರದಾನ ಮಾಡಲಾಗುವುದೆಂದರು. ಕಾರ್ಯಕ್ರಮದಲ್ಲಿ ಕಲರ್ಸ್ ಕನ್ನಡ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಕಲಾವಿದರಿಂದ ಕಾಮಿಡಿ ಮ್ಯೂಸಿಕ್ ನೈಟ್ ಏರ್ಪಡಿಸಲಾಗಿದೆ ಹಾಗೂ ತಾಲೂಕಿನ ಸರ್ಕಾರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಏರ್ಪಡಿಸಲಾಗಿದೆ. ಅಂದು ಸಂಜೆ ಐದು ಮೂವತ್ತಕ್ಕೆ ಸಂಘದ ಪ್ರಧಾನ ಕಚೇರಿಯಲ್ಲಿ ಮಾಧ್ಯಮಿಕ ಶಾಲಾ ಆವರಣದವರೆಗೆ ಸಾವಿರಾರು ಕನ್ನಡಾಭಿಮಾನಿಗಳೊಂದಿಗೆ ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ತದನಂತರ ಏಳು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ವಿವಿಧ ಸಂಘಟನೆಯ ಮುಖಂಡರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಎಲ್ಲ ಕನ್ನಡದ ಮನಸ್ಸುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ ಜೆಆರ್ ಶರತ್, ರಾಜ್ಯ ಉಪಾಧ್ಯಕ್ಷ ಬಿಎಸ್ ಶರತ್ ಕುಮಾರ್, ರಾಜ್ಯ ಸಂಚಾಲಕ ಬಿಕೆ ಅಶೋಕ್, ಹಾಸನ ಜಿಲ್ಲಾಧ್ಯಕ್ಷ ಕಿರಣ್ ರಾಜ್, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ಬಿಎಸ್ ಸುನೀಲ್ ಕುಮಾರ್, ಕಾರ್ಯಾಧ್ಯಕ್ಷ ಪ್ರಭಾಕರ್, ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ಅಭಿಲಾಷ್ ಸೇರಿ ಇತರರು ಭಾಗವಹಿಸಿದ್ದರು.
ಪತ್ರಿಕಾ ಮಿತ್ರರಿಗೆ ನಮಸ್ಕರಿಸುತ್ತಾ, ಏನಿವತ್ತು ಪತ್ರಿಕಾ ವಿಚಾರ ಅಂದರೆ, ಕರುನಾಡು ಸರ್ವಜನ ವೇದಿಕೆ ಮೊದಲನೇ ವರ್ಷದ ಸ್ವಾಭಿಮಾನಿ ರಾಜ್ಯ ಮಟ್ಟದ ಕನ್ನಡಿಗರ ಸಮಾವೇಶ ಹಾಗೂ ರಾಷ್ಟ್ರಕವಿ ಕುವೆಂಪು ಅವರ ನೂರಿಪ್ಪತ್ತನೇ ಜಯಂತ್ಯೋತ್ಸವ ಅಂಗವಾಗಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಶನಿವಾರ ಒಂದು ಬೃಹತ್ ಮಟ್ಟದ ಒಂದು ಕನ್ನಡಿಗರ ಸಮಾವೇಶ ಮತ್ತು ಒಂದು ರಸಸಂಜೆ ಕಾರ್ಯಕ್ರಮ ನಮ್ಮ ಸಂಘಟನೆಯಿಂದ ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮ ನಾಯಕತ್ವನ ನಮ್ಮ ರಾಜ್ಯಾಧ್ಯಕ್ಷರಾದ ಶರತ್ ಗೌಡರು, ಜಿಲ್ಲಾಧ್ಯಕ್ಷರಾದ ಕಿರಣ್ ಅವರು, ತಾಲೂಕು ಅಧ್ಯಕ್ಷರು ಸುನೀಲ್, ಮತ್ತು ಹೊಳೆನರಸೀಪುರ ತಾಲೂಕು ಅಧ್ಯಕ್ಷರು ಅಬ್ಬಿಯವರಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ಸಂಘಟನೆಯವರು ಇರ್ಬೋದು, ಕಲ್ಲೇಸೋಮನಹಳ್ಳಿ, ನುಗ್ಗೆಳ್ಳಿ ಏತ ನೀರಾವರಿ, ಕಾರೇಳಿ ಲಿಫ್ಟ್ ಇರಿಗೇಷನ್ನು, ಅದೇ ರೀತಿ ನಮ್ಮ ಏನೀಗ ಒಂದು ಆರು ಪಂಚಾಯತಿಗೆ ತೋಟಿ ಏತ ನೀರಾವರಿ ಇದೆಯಲ್ಲ, ಅದೆಲ್ಲ ಅವರು ಶಾಸಕರಾದ ಮೇಲೆ ಮಾಡಿದಂಥ ಯೋಜನೆಗಳು. ಅದಕ್ಕೋಸ್ಕರ ನಮ್ಮ ಸಂಘಟನೆ ಅವರ ಒಂದು ಆ ನೀರಾವರಿ ಯೋಜನೆ ಗುರುತಿಸಿ ಅವರಿಗೆ ಈ ತಾಲೂಕಿನ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಒಂದು ಆಧುನಿಕ ಭಗೀರಥ ಒಂದು ಪ್ರಶಸ್ತಿ ಪ್ರದಾನ ನಾವು ಅವತ್ತು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಂಘಟನೆ, ಏಕೆ ನನ್ನ ಜೊತೆ ಒಂದು ಇಪ್ಪತ್ತೈದು ವರ್ಷ ದುಡ್ದಂಥ ಎಷ್ಟೋ ಜನ ಸಂಘಟನೆ ಕಾರ್ಯಕರ್ತರಿದ್ದಾರೆ. ಇವತ್ತು ಅವ್ರ ಹತ್ರ ದುಡ್ಸ್ಕೊಂಡು ಕೆಲವರು ಇಪ್ಪತ್ತೈದು ವರ್ಷದಿಂದ ಆಟೋ ಓಡಾಡೋರೆಲ್ಲ ಇವತ್ತು ಫಾರ್ಚುನರ್ ಕಾರು ಒಂದು ಬಂಗ್ಲೆ ತಗೊಂಡಿದ್ದಾರೆ, ಅವ್ರನ್ನೆಲ್ಲ ಮರ್ತ್ಬಿಟ್ಟಿದ್ದಾರೆ. ಆದರೆ ನಮ್ಮ ಸಂಘಟನೆ ಆ ಕೆಲಸ ಮಾಡೋದು ಬೇಡ. ಒಂದು ಇಬ್ಬರು ಈ ವರ್ಷ ದಿವಂಗತ ಬಸವ
ತಾಲೂಕಿನ ಕಸಬಾ ಹೋಬಳಿ ಕಲಸಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದ ಬೆಲಸಿಂದ ಗ್ರಾಮದ ಬಿಎನ್ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಸಂಘಕ್ಕೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಗುಲಸಿಂದ ಗ್ರಾಮದ ಜಿಆರ್ ಉಮೇಶ್ ರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಗುರುವಾರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಬೆಲಸಿಂದ ಗ್ರಾಮದ ಬಿಎನ್ ಸ್ವಾಮಿ ನಾಮಪತ್ರ ಸಲ್ಲಿಸಿದರು. ಇವರನ್ನ ಹೊರತುಪಡಿಸಿ ಬೇರ್ಯಾರು ನಾಮಪತ್ರ ಸಲ್ಲಿಸದ ಕಾರಣ ಇವರ ಆಯ್ಕೆಯನ್ನ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಅಭಿವೃದ್ಧಿ ಅಧಿಕಾರಿ ಬಿಕೆ ವಿಜಯೇಂದ್ರರವರು ಘೋಷಿಸಿದರು. ನೂತನ ಅಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಬಿಎನ್ ಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿ, ಕಲಸಿಂದ ಸೊಸೈಟಿ ಮೂಲಕ ಈ ಭಾಗದ ಎಂಟುನೂರು ಮಂದಿಗೆ ಮೂರು ಕೋಟಿ ಇಪ್ಪತ್ತಾರು ಲಕ್ಷ ರುಗಳ ಸಾಲವನ್ನು ಶೂನ್ಯ ಬಡ್ಡಿ ದರದಲ್ಲಿ ವಿತರಣೆ ಮಾಡಲಾಗಿದೆ. ಜಿಲ್ಲಾ ಬ್ಯಾಂಕ್ ಸಹಕಾರ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಸಾಧಿಸಿ ಜಿಲ್ಲೆಯ ಒಂದು ಲಕ್ಷ ಅರವತ್ತು ಸಾವಿರ ಮಂದಿಗೆ ಸಾಲ ನೀಡುವ ಮೂಲಕ ರೈತರ ನೆರವಿಗೆ ಮುಂದಾಗಿದೆ. ಇದಕ್ಕೆ ಕಾರಣೀಕರ್ತರು ಮಾಜಿ ಪ್ರಧಾನಿಗಳಾದ ದೇವೇಗೌಡರವರು. ಪೈಲಟ್ ಯೋಜನೆ ಮೂಲಕ ಎರಡು ಕೋಟಿ ರು ಪ್ರೋತ್ಸಾಹ ನೀಡಿ ಬ್ಯಾಂಕಿನ ಪುನಶ್ಚೇತನಕ್ಕೆ ಮುಂದಾದರು. ಮಾಜಿ ಸಿಎಂಗಳಾದ ಎಚ್ ಡಿ ಕುಮಾರಸ್ವಾಮಿಯವರು ಎರಡು ಬಾರಿ ರೈತರ ಸಾಲಮನ್ನಾ ಮಾಡಿದರು. ರಾಜ್ಯದ ಮೂರು ಸಾವಿರದ ಎಂಟುನೂರು ಕೋಟಿ ಹಣವನ್ನ ಏಕಕಾಲಕ್ಕೆ ಹಣ ತುಂಬಿದ ಹಿನ್ನೆಲೆಯಲ್ಲಿ ಹದಿಮೂರು ಜಿಲ್ಲಾ ಬ್ಯಾಂಕ್ಗಳು ಲಾಭ ಗಳಿಸಲು ಕಾರಣವಾಯಿತು ಎಂದರು. ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ ತಾಲೂಕಿನಲ್ಲಿ ಮುನ್ನೂರ ಎಂಬತ್ತೈದು ಕೋಟಿ ಸಾಲ ನೀಡಲಾಗಿದೆ. ಇದರಿಂದ ಐವತ್ತು ಸಾವಿರ ರೈತರು ಉಪಯೋಗ ಪಡೆದಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗುತ್ತೇವೆ ಎಂದ ಅವರು, ಎಲ್ಲ ನಿರ್ದೇಶಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘ ಹೆಚ್ಚು ಲಾಭ ಗಳಿಸಲು ಹೆಚ್ಚು ಶ್ರಮ ವಹಿಸುವಂತೆ ಸಲಹೆ ನೀಡಿದರು. ನೂತನ ಅಧ್ಯಕ್ಷರಾದ ಬಿಎನ್ ಸ್ವಾಮಿ ಮಾತನಾಡಿ, ಶಾಸಕರ ಸಹಕಾರದಿಂದ ಕೃಷಿ ಪತ್ತಿನ ಷೇರುದಾರ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ಅವರ ಸಲಹೆ, ಸಹಕಾರವನ್ನ, ಮಾರ್ಗದರ್ಶನವನ್ನ ಎಲ್ಲ ಸದಸ್ಯರ ಒಮ್ಮತದಿಂದ ಕಾರ್ಯನಿರ್ವಹಿಸುವುದಾಗಿ ತಿಳಿಸಿದ ಅವರು, ಮುಂಬರುವ ದಿನಗಳಲ್ಲಿ ಈ ಭಾಗದ ಇನ್ನೂ ಹೆಚ್ಚಿನ ರೈತರಿಗೆ ಹಾಗೂ ಸ್ತ್ರೀಶಕ್ತಿ ಸಂಘಗಳಿಗೆ ಹೆಚ್ಚಿನ ಸಾಲ ಕೊಡಲು ಶಾಸಕರ ಸಹಕಾರ ಕೋರುವುದಾಗಿ ಮತ್ತು ನನ್ನ ಆಯ್ಕೆಗೆ ಸಹಕಾರ ನೀಡಿದ ಸಂಘದ ಎಲ್ಲ ನಿರ್ದೇಶಕರು ಮತ್ತು ಈ ಭಾಗದ ಮುಖಂಡರು, ರೈತರಿಗೆ ಆಭಾರಿಯಾಗಿದ್ದೇನೆ ಎಂದರು. ಈ ವೇಳೆ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಜಯಲಕ್ಷ್ಮಿ, ನಿರ್ದೇಶಕರುಗಳಾದ ಶಿವರಾಜ್, ಕೃಷ್ಣಮೂರ್ತಿ, ತಿಮ್ಮೇಗೌಡ, ಜಿಆರ್ ಉಮೇಶ್, ಮೋಹನ್ ಕುಮಾರ್, ಜಿಎಲ್ ನಾಗೇಶ್, ರತ್ನ, ಹರೀಶ್, ಮುನಿಸ್ವಾಮಿ, ನಾಗಯ್ಯ, ಮುಖಂಡರಾದ ದಿಂಡಗೂರು ಗೋವಿಂದರಾಜ್, ಅಣ್ಣೇಗೌಡ, ಕೆರೆ ಚಿಕ್ಕೇನಹಳ್ಳಿ ಸ್ವಾಮಿ, ರಾಜು ಸೇರಿ ಕೃಷಿ ಪತ್ತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಎಸ್ ಮಂಜೇಗೌಡ, ಗುಮಾಸ್ತ ರಂಗಸ್ವಾಮಿ, ಸಿಬ್ಬಂದಿಗಳು ಸೇರಿ ಸ್ಥಳೀಯ ಮುಖಂಡರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ಕಲಸಿಂದ ಸೊಸೈಟಿಯ ಮೂಲಕ ಈ ಭಾಗದಲ್ಲಿ ಸುಮಾರು ನನ್ನ ಪ್ರಕಾರ ಎಂಟುನೂರಿಂದ ಒಂಬೈನೂರು ಜನರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಕೂಡ ಹೆಚ್ಚಿನ ಸಾಲ ಸೌಲಭ್ಯವನ್ನು ವಿಶೇಷವಾಗಿ ಒದಗಿಸಿದ್ದೇವೆ. ಇವತ್ತು ಏನಾದರೂ ಜಿಲ್ಲಾ ಬ್ಯಾಂಕು ಈ ಒಂದು ಪ್ರಗತಿಯನ್ನು ಸಾಧಿಸಿ ಈ ಜಿಲ್ಲೆಯಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಜನಕ್ಕೆ ಸಾಲವನ್ನು ಕೊಡುವ ಒಂದು ಹಂತಕ್ಕೆ ಬಂದಿದೆ ಅಂದರೆ ಈ ಸಂದರ್ಭದಲ್ಲಿ ಪೂಜ್ಯ ದೇವೇಗೌಡರನ್ನ ಸ್ಮರಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಪೈಲಟ್ ಯೋಜನೆಗೆ ನಮ್ಮ ಬ್ಯಾಂಕನ್ನ ಅವತ್ತು ಲೋಕೋಪಯೋಗಿ ಸಚಿವರಾಗಿದ್ದಾಗ ಸೇರಿಸದೆ ಹೋಗಿದರೆ ಬ್ಯಾಂಕು ಮುಳುಗುವಂಥ ಸ್ಥಿತಿನಲ್ಲಿತ್ತು. ಅವತ್ತು ಹೆಗ್ಡೆಯವರು ಮುಖ್ಯಮಂತ್ರಿಗಳು, ಜಾಲಪ್ಪನವರು ಸಹಕಾರಿ ಸಚಿವರು, ಅವತ್ತು ಎರಡು ಕೋಟಿನ ಪೈಲಟ್ ಯೋಜನೆ ಕೊಡೋದ್ರ ಮೂಲಕ ಅದಕ್ಕೆ ಪುನಶ್ಚೇತನಕ್ಕೆ ಆದ್ಯತೆಯನ್ನು ಕೊಟ್ಟಂಥವ್ರು. ಇವತ್ತು ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಎರಡು ಬಾರಿ ಸಾಲ ಮನ್ನಾ ಮಾಡೋದ್ರ ಮೂಲಕ, ಯಾಕೆಂದರೆ ಈ ರಾಜ್ಯದಲ್ಲಿ ಬಹುಶಃ ಈ ರಾಜ್ಯದಲ್ಲಿ ಝೀರೋ ಪರ್ಸೆಂಟ್ನಲ್ಲಿ ಮೂರು ಸಾವಿರದ ಎಂಟುನೂರು ಕೋಟಿ ಸಾಲ ಇತ್ತು. ಅವರು ಪ್ರಥಮವಾಗಿ ಮುಖ್ಯಮಂತ್ರಿಯಾದಂಥ ದಿನದಲ್ಲಿ ಈ ರಾಜ್ಯದ ಮೂರು ಸಾವಿರದ ಎಂಟುನೂರು ಕೋಟಿ ಹಣವನ್ನು ಏಕಕಾಲದಲ್ಲಿ ಭರ್ತಿ ಮಾಡಿದ್ರಿಂದ ಈ ರಾಜ್ಯದ ಹದಿಮೂರು ಜಿಲ್ಲಾ ಬ್ಯಾಂಕ್ಗಳು ಲಾಭದಾಯಕ ಬರ್ತಕ್ಕಂಥದ್ದಕ್ಕೆ ಅವಕಾಶ. ಎರಡು ಬಾರಿ ಕುಮಾರಣ್ಣ ಮನ್ನಾ ಮಾಡಿದರು, ಒಂದು ಸಲ ಸಿದ್ದರಾಮಯ್ಯನವರು ಮಾಡಿದರು, ಒಂದು ಸಲ ಜಗದೀಶ್ ಶೆಟ್ಟರ್ ಅವರು ಸಾಲ ಮನ್ನಾ ಮಾಡಿದರು. ಈ ಬಾ ಒಂದು ಸೊಸೈಟಿಗಳಿಗೆ ಸಾಲನ ನೀಡದೆ ಹೋಗಿದ್ದಿದ್ರೆ ಸಾಲ ಮನ್ನಾ ಸೌಲಭ್ಯ ಸಿಗ್ತಾ ಇರಲಿಲ್ಲ. ಈ ಕ್ಷೇತ್ರದ ಶಾಸಕನಾಗಿ, ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾಗಿ ಈ ತಾಲೂಕಿನಲ್ಲಿ ಕೇವಲ ಸುಮಾರು ಮೂವತ್ತೈದು ಕೋಟಿ ಸಾಲ ಇತ್ತು. ಇವತ್ತು ಮುನ್ನೂರ ಇಪ್ಪತ್ತೈದು ಕೋಟಿ ಸಾಲ ಕೊಟ್ಟಿದ್ದೀವಿ. ಇವತ್ತು ಇಡೀ ತಾಲೂಕಿನ ಬಹುಶಃ ಐವತ್ತು ಸಾವಿರಕ್ಕಿಂತ ಹೆಚ್ಚು ರೈತರು ಆ ಸೌಲಭ್ಯವನ್ನು ಪಡೀತಕ್ಕಂಥದ್ದಕ್ಕೆ ಆದ್ಯತೆಯನ್ನು ನೀಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ.
ಮಾಡಿ ಇಂಥರು ಉತ್ತಮವಾದ ಸೇವೆ ಮಾಡಕ್ಕೆ ಯೋಗ್ಯರು ಅಂತ ಹೇಳಿ ಆಯ್ಕೆ ಮಾಡಿ ನೂತನವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ನೂತನವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಸೊಸೈಟಿಯ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿ ಮತ್ತು ಎಲ್ಲ ಸಿಬ್ಬಂದಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಉತ್ತಮವಾದ ಸೇವೆಯನ್ನ ಮಾಡಿ ಇನ್ನೂ ಒಂದು ಈ ಒಂದು ಈ ಸುತ್ತಮುತ್ತಲಿನ ಗ್ರಾಮ ಏನಿದೆ ಅವರೆಲ್ಲರಿಗೂ ಒಳ್ಳೆ ಸಾಲ ಮತ್ತು ಸೌಕರ್ಯಗಳನ್ನ ಕಲ್ಪಿಸಿ ಆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಜನಗಳಿಗೆ ಸಹಕಾರ ಮಾಡಬೇಕು ಅಂತೇಳಿ ಸಹಕಾರ ಮಾಡ್ತಾರೆ ಸ್ವಾಮಣ್ಣನವರು. ಯಾಕೆಂದ್ರೆ ಪ್ರಾಮಾಣಿಕ ವ್ಯಕ್ತಿ ಆಗಿರೋದ್ರಿಂದ ಅವರು ಎಲ್ಲರ ಜೊತೆಯಲ್ಲೂ ಪ್ರಾಮಾಣಿಕವಾಗಿ ವರ್ತನೆ ಮಾಡಿ ಈಗ ಈ ಒಂದು ಆ, ಈ ಅಧ್ಯಕ್ಷರನ್ನ ಆಯ್ಕೆ ಮಾಡಕ್ಕೆ ನಮ್ಮ ಆ, ಕಲಸಿಂದ ಮಂಜಣ್ಣನ ಸಹ ನಾವು ಕೇಳ್ಕೊಂಡು ಒಂದ್ಸಲ ಈ ತರ ಹಿಂಗೆ ನೀವು ಮಾಡ್ಬೇಕು, ಈ ಒಂದು ಜವಾಬ್ದಾರಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಅದೇ ರೀತಿ ನಮ್ಮೆಲ್ಲರ ಒಂದು ಆ, ಒಳಿತನ್ನ ಇವರು ತಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಇರ್ತಕ್ಕಂಥ ಎಲ್ಲ ಷೇರ್ದಾರರಿಗೂ, ಎಲ್ಲ ಗ್ರಾಮದ ಷೇರ್ದಾರರಿಗೂ ನಮ್ಮ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ನನಗೆ ನಾವು ಈ ಮಟ್ಟಕ್ಕೆ ಬೆಳ್ಕೋಬೇಕು ಅಂದರೆ ನನ್ನ ಸ್ನೇಹಿತರು ಇವತ್ತು ಈ ಎಲ್ಲ ಸಹಕಾರವನ್ನು ಬಿಟ್ಟು ನೀನು ಅಧ್ಯಕ್ಷರಾಗಬೇಕು ಅಂತ ಸಹಕಾರ ಕೊಟ್ಟ ನಮ್ಮ ಸ್ನೇಹಿತರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೂ ಮತ್ತು ಎಲ್ಲ ಗ್ರಾಮದ ಮತ್ತೊಮ್ಮೆ ಎಲ್ಲ ಗ್ರಾಮದ ಷೇರ್ದಾರರು ಮತ್ತು ಅವರಿಗೂ ನನ್ನ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು.
ಈಗಿನ ಎಲ್ಲ ಸದಸ್ಯರಿಗೂ, ನಿರ್ದೇಶಕರಾದ ಎಲ್ಲರಿಗೂ ನನಗೂ ನನಗೋಸ್ಕರ ಅವರು ಇದು ವ್ಯವಸ್ಥಿತವಾಗಿ ಬಿಟ್ಟುಕೊಟ್ಟಿರ್ತಕ್ಕಂಥ ಅಧ್ಯಕ್ಷ ಸ್ಥಾನವನ್ನು ನಾನು ಯಾವುದೇ ಚ್ಯುತಿ ಬರ್ದಂಗೆ ನಡೆಸ್ಕೊಂಡು ಹೋಗ್ತೀನಿ ಅಂತ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜನೆಗೊಂಡು ಸರ್ಕಾರದ ವಿವಿಧ ಇಲಾಖೆಗಳು ಸೇರಿ ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ನಡೆಯಲಿರುವ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಗಾಗಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಪಿಚ್ ತಯಾರಿಕೆ ಸೇರಿ ಅಗತ್ಯ ಸಿದ್ಧತೆ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ಪ್ರತಿ ವರ್ಷ ತಾಲೂಕು ಮಟ್ಟದ ಸರ್ಕಾರಿ ಇಲಾಖೆಗಳ ವಿವಿಧ ತಂಡಗಳನ್ನೊಳಗೊಂಡು ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡುತ್ತಾ ಬಂದಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆಗೊಂಡಿರುವ ಹಿನ್ನೆಲೆಯಲ್ಲಿ ಗುರುವಾರದಿಂದ ಪಿಚ್ ತಯಾರಿಕೆ, ಮೈದಾನ ಸ್ವಚ್ಛತೆ ಕಾರ್ಯವನ್ನು ಕೈಗೊಂಡಿತ್ತು. ತಾಲೂಕು ಕ್ರೀಡಾಂಗಣದ ಮೇಲ್ವಿಚಾರಕರಾದ ಸೂರಿ ಮತ್ತವರ ತಂಡದವರು ಪಿಚ್ ತಯಾರಿಸುವ ಕೆಲಸ ಕೈಗೊಂಡರೆ ಪುರಸಭೆಯವರ ಸಹಕಾರದಿಂದ ಸ್ವಚ್ಛತಾ ಸಿಬ್ಬಂದಿಗಳ ನೆರವಿನಿಂದ ಮೈದಾನವನ್ನು ಸ್ವಚ್ಛತೆ ಮಾಡಲಾಯಿತು. ತಾಲೂಕಿನಲ್ಲಿನ ಸರ್ಕಾರಿ ಇಲಾಖೆಗಳಾದ ಪುರಸಭೆ, ಪತ್ರಕರ್ತರು, ಕಂದಾಯ, ಪೊಲೀಸ್, ಆರೋಗ್ಯ, ಶಿಕ್ಷಣ, ಚೆಸ್ಕಾಂ, ಕೆಎಂಎಫ್, ಅರಣ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ವಕೀಲರ ಸಂಘ, ಕ್ರಿಕೆಟ್ ತಂಡಗಳು ಸೇರಿ ನಡೆಯುವಂತಹ ಪಂದ್ಯಾವಳಿಗೆ ಸಕಲ ಸಿದ್ಧತೆಯನ್ನು ನಡೆಸಲಾಗುತ್ತಿದೆ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿರುವ ಪಂದ್ಯಾವಳಿಗಾಗಿ ತಾಲೂಕು ಕ್ರೀಡಾಂಗಣದ ಸಿದ್ಧತೆ ಕಾರ್ಯವನ್ನು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜುರವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ವೇಳೆ ಪ್ರಧಾನ ಕಾರ್ಯದರ್ಶಿಗಳಾದ ನಟೇಶ್ ಕಾಳಿನಹಳ್ಳಿ, ಪತ್ರಕರ್ತರಾದ Dayanand Shettihalli, A L Nagesh, Venkataswamy, C V Lohith, I K Manjunath, Nandan, Panduranga, G K Govind, B P Jayakumar, H S Manjunath ಸೇರಿ ಇತರ ಪತ್ರಕರ್ತರು ಹಾಜರಿದ್ದರು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಚನ್ನರಾಯಪಟ್ಟಣ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯನ್ನು ಇದೇ ತಿಂಗಳು ಇಪ್ಪತ್ತೆಂಟರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ತಾಲೂಕು ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಪತ್ರಕರ್ತರ ತಂಡ ಸೇರಿದಂತೆ ಪೊಲೀಸು, ಅರಣ್ಯ ಇಲಾಖೆ, ವಕೀಲರ ತಂಡ, ಕಂದಾಯ ಇಲಾಖೆ, ಕೆ ಎಮ್ ಎಫು ಮತ್ತು ಶಿಕ್ಷಣ ಇಲಾಖೆ, ಸೆಸ್ಕು, ಪಂಚಾಯತ್ ರಾಜ್ ಇಲಾಖೆಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದೆ. ಎಲ್ಲ ಪಂದ್ಯದ ಆಟಗಾರರು ಅಂದು ಬೆಳಗ್ಗೆ ನಿಗದಿತ ಸಮಯಕ್ಕೆ ಆಗಮಿಸಿ ಕ್ರೀಡಾಕೂಟದ ಆಯೋಜನೆಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ತಮ್ಮೆಲ್ಲರಿಗೆ ಆಹ್ವಾನವನ್ನು ನೀಡ್ತಾ ಇದ್ದೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪ್ರತಿ ವರ್ಷ ಈ ವಿವಿಧ ಸರ್ಕಾರಿ ಇಲಾಖೆಗಳ ಜೊತೆಗೂಡಿ ಒಂದು ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯನ್ನ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿದನ್ನ ಶನಿವಾರ ನಾಡಿದ್ದು ಟೂರ್ನಿ ಆಯೋಜನೆಗೊಳ್ತಾ ಇದೆ. ಇದಕ್ಕಾಗಿ ಸ್ಟೇಡಿಯಂನಲ್ಲಿ ಪುರಸಭೆ ನೌಕರರ ಸಹಾಯದಿಂದ ಅಗತ್ಯ ಸೌಕರ್ಯಗಳನ್ನ ಕಲ್ಪಿಸುವಂತ ಕೆಲಸ ಸಿದ್ಧತೆಗಳು ಆಗ್ತಾ ಇದೆ. ಪಿಚ್ ನ ರೆಡಿ ಮಾಡ್ತಕ್ಕಂಥದ್ದು, ಸುತ್ತ ground thirty yard ground circle ಎಲ್ಲ ಬೌಂಡ್ರಿ ಲೈನ್ ಎಲ್ಲ ಫಿಕ್ಸ್ ಮಾಡೋ ಕಾರ್ಯಗಳು ಇವತ್ತು ನಡೀತಾ ಇದೆ. ಶನಿವಾರ ನಡೆಯೋ ಟೂರ್ನಿಲಿ ಶಾಸಕರು ಬಂದು ಕಾರ್ಯಕ್ರಮನ ಚಾಲನೆ ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ್ ತಗಡೂರವರು, ಎಸ್ ಪಿ ಸಾಹೇಬ್ರು, ಹಾಗೇನೆ ತಹಶೀಲ್ದಾರ್ ಅವರು, ಆಮೇಲೆ ಗೋಪಾಲ್ ಸ್ವಾಮಿ ಅವರು, ಈ ತರ ಎಲ್ಲ ಕ್ಷೇತ್ರದ ಗಣ್ಯರು ಟೂರ್ನಿಲಿ ಬಂದು ಶುಭ ಕೋರಿ ಹೋಗ್ತಾರೆ ಆಟಗಾರರಿಗೆ. ಸಾರ್ವಜನಿಕರು, ಪಟ್ಟಣದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಟೂರ್ನಿನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ ಭಾಳ ನಮ್ಮ ಹಿಂದಿನ ಪತ್ರಕರ್ತರು ಎಲ್ಲರೂ ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಎಲ್ಲ ಇಲಾಖೆಗಳ ನಡುವೆ ಒಂದು ಸಂಬಂಧ, ಸೌಹಾರ್ದಯುತೆ ಬೆಸೆಯುವಂಥ ಒಂದು ಕ್ರೀಡಾ ಚಟುವಟಿಕೆ ಆಗಿರೋದ್ರಿಂದ ದಯಮಾಡಿ ಹಿಂದಿನಿಂದಲೂ ನಾವು ನಿಯಮಗಳನ್ನ ಮಾಡ್ಕೊಂಬಂದಿರೋ ಥರ ಅವತ್ತು ಬೆಳಿಗ್ಗೆನೆ ಓಪನ್ ಟೈಸ್ ಇಲ್ಲೇ ಹಾಕಿ ಎಲ್ಲರೂ ನಮ್ಮ ಅತಿಥಿ ಗಣ್ಯರು ಬರಬೇಕಾದ್ರೆ ಎಲ್ಲ ಆಟಗಾರರು ಇರಬೇಕು ಅಂತ ಇರೋದ್ರಿಂದ ದಯಮಾಡಿ ಅವತ್ತು ಬೆಳಗ್ಗೆನೆ ಓಪನ್ ಟೈಸ್ ಹಾಕ್ತೀವಿ. ಅದ್ರ ಜೊತೆಗೆ ಏನು ಹದಿನೈದು ಆಟಗಾರರ ಪಟ್ಟಿ ಇದೆ, ಆ ಪಟ್ಟಿಯಲ್ಲಿ ಇಲ್ಲೇನೆ ಕಡ್ಡಾಯ ಸೇವೆ ಸಲ್ಲಿಸುವಂಥವ್ರು ನಮ್ಮ ತಾಲೂಕಿನವರೇ ಆಗಿರಬೇಕು. ಗುತ್ತಿಗೆ ನೌಕರ ಏನಾರು ಆಗಿದ್ರೆ ಈಗಾಗಲೇ ಮೂರು ವರ್ಷ ಸೇವೆ ಸಲ್ಲಿಸಿರ್ಬೇಕು, ಇದು ಕಡ್ಡಾಯವಾಗಿರುತ್ತೆ. ಹಂಗಾಗಿ ದಯಮಾಡಿ ಎಲ್ಲ ಇಲಾಖೆಯ ಮುಖ್ಯಸ್ಥರು ಇದನ್ನ ತಾವು ಪರಿಶೀಲನೆ ಮಾಡಿ ಅವತ್ತು ಒಂದು ತಂಡನ ಕೊಡಬೇಕು ಅಂತ ಕೇಳ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟರಂದು ರಾಷ್ಟ್ರಕವಿ ಕುವೆಂಪುರವರ ಜಯಂತ್ಯೋತ್ಸವ ಹಾಗೂ ಕರುನಾಡ ಸರ್ವಜನ ವೇದಿಕೆಯ ಮೊದಲನೇ ವರ್ಷದ ರಾಜ್ಯಮಟ್ಟದ ಸ್ವಾಭಿಮಾನಿ ಸಮಾವೇಶ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಚಲನಚಿತ್ರ ಕಲಾವಿದರು ಭಾಗಿ. ತಾಲೂಕಿನ ಕಲಸಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕ ಬಿಎನ್ ಸ್ವಾಮಿ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಮತ್ತು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಪಟ್ಟ ಕಾರ್ಯಕರ್ತರು. ಡಿಸೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ನಡೆಯುವ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ, ಹನ್ನೆರಡು ಇಲಾಖೆಗಳ ತಂಡಗಳು ಭಾಗಿ. ಪಂದ್ಯಾವಳಿಗಾಗಿ ತಾಲೂಕು ಕ್ರೀಡಾಂಗಣದಲ್ಲಿ ಕೈಗೊಂಡ ಸಿದ್ಧತೆ ಕಾರ್ಯಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.
G four.